ಇದು ಯಾವುದು ಕೆರೆ ಅನ್ಕೊಂಡ್ರ, ಇಲ್ಲ ಯಾರಾದ್ರೂ ಗದ್ದೆ ಕಟ್ತಾರೆ ಅನ್ಕೊಂಡ್ರ? ಹೌದು ಕಣ್ರಿ, ಈ ನಗರದಲ್ಲಿ ಬಡವನೆಗಳ ಮಧ್ಯೆ ಇದ್ಯಾರಪ್ಪ ಗದ್ದೆ ಮಾಡ್ತಾ ಇರೋದು ಅನ್ಕೊಂತಿದ್ದೀರಾ? ಇದು ಗದ್ದೆ ಅಲ್ಲ ಸ್ವಾಮಿ, ಇದು ಪಕ್ಕದ ಬಾರಿನ ಮಲಮೂತ್ರ ಗಲೀಜು ನೀರು. ಇದೆಲ್ಲ ಸೇರ್ಕೊಂಡು ಸಾರ್ವಜನಿಕ ರಸ್ತೆಗೆ ಬಿಟ್ಟಿದ್ದಾರೆ. ಅದು ಯಾರಪ್ಪ ಈ ನೀರಿನ ಒಡೆಯ ಅಂದ್ರೆ ಅವರು ಈ ಬಾರ್ ಒಳಗಿಂದ ಬರ್ತಿರುವ ಕಚಡ ನೀರು. ಅದ್ಯಾರಿಗೆ ಹೇಳ್ತಿರೋ ಹೇಳಿ, ನಾವು don't care ಅಂತ ಬಿಗಿದ ಹೈಫೈ ಬಾರ್ ಸಿಬ್ಬಂದಿ.
ನಮ್ಮ ಹೆಸರು ಇನಾಯತುಲ್ಲಾ ಅಂತ. ಇದು ಇಪ್ಪತ್ತನೇ ವಾರ್ಡ್. ನಾನು ಪಿ ಜಿಯಲ್ಲಿ ಮ್ಯಾನೇಜ್ಮೆಂಟ್. ಒಂದು ಮಂತಿಂದ ನೀರು ಬರ್ತಾ ಇದೆ ಸರ್. ಇಲ್ಲಿ ಇಲ್ಲಿ ಎಲ್ಲ ಡ್ರೈನೇಜ್ ನೀರು, ಅದು ನೀರು ಎಲ್ಲ ಬಂದು ಇಲ್ಲಿ ಕೊಚ್ಚೆ ಥರ ಇಲ್ಲೆಲ್ಲ ಐತೆ, ಸ್ಟಾಕ್ ಐತೆ ಇಲ್ಲಿ ನೀರೆಲ್ಲ. ಅದು ಸೊಳ್ಳೆ ಗಿಲ್ಲೆ ಎಲ್ಲ ಬಂದು ನಮ್ಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಅವ್ರು ಏನಾದ್ರು ರೆಸ್ಪಾನ್ಸ್ ಆಯ್ತಾ ಅಂತ ಅವ್ರಿಗೂ ಒಂದು ಸತಿ ಹೋಗಿ ಕಂಪ್ಲೇಂಟು ಮಾಡಿದ್ದೀವಿ ಸರ್. ಹಿಂಗೆಲ್ಲ ನೀರು ಬರ್ತಾ ಇದೆ, ನೀವು ಯಾರಿಗೆ ಬೇಕಾದರೆ ಕಂಪ್ಲೇಂಟ್ ಮಾಡ್ಕೊಳ್ಳಿ, ಹೇಳ್ಕೊಳ್ಳಿ ಅಂತ ಹೇಳ್ತಾ ಇದಾರೆ ಸರ್ ಅವರು, ಲಾಡ್ಜ್ ಅವರು ಸರ್.
ಯಾರು ನೀರು ಬಿಟ್ಟಿರೋದು ಈ ಕಡೆ?
ಇವರು ಲಾಡ್ಜ್ ಅವರು, ಇದು ಆ ಗೋಲ್ಡನ್ ಲಾಡ್ಜ್ ಅವರು.
ಲಾಡ್ಜ್ ಅಂದ್ರೆ ಯಾವ ಲಾಡ್ಜ್ ಅವರು?
ಅದು ಪೈಪ್ ಏನೋ ಬ್ಲ್ಯಾಕ್ ಆಗಿದೆ. ಆ ಬ್ಲ್ಯಾಕ್ ಆಗಿರೋದು ಅವ್ರು ರಿಪೇರ್ ಮಾಡಿಸ್ಬೇಕಾ ಬೇಡ? ಎಲ್ಲ ನೀರೆಲ್ಲ ಆಚೆ ಬರ್ತೈತೆ ಸರ್.
ಯಾವ್ಯಾವ ನೀರು ಬರ್ತಾ ಇದೆ?
ಲಾಡ್ಜಲ್ಲಿ ಇವಾಗ ಅದೇ ಸರ್, ಡ್ರೈನೇಜ್ ನೀರು, ಲೆಟ್ರಿನ್ ನೀರು ಎಲ್ಲ ಎಲ್ಲ ಮಿಕ್ಸ್ ಆಗಿ ಬರ್ತೈತೆ ನೀರೆಲ್ಲ. ಗಲೀಜ್ ನೀರೆಲ್ಲ ಬರ್ತೈತೆ ಸರ್.
ಎಷ್ಟು ದಿನದಿಂದ?
ಒಂದು ಮಂತಿಂದ ಬರ್ತೈತೆ, ಗಲೀಜ್ ನೀರೆಲ್ಲ ಬರ್ತೈತೆ
ದಿನ ಬೆಳಗಾದ್ರೆ ಆ ರಸ್ತೆಯಲ್ಲಿ ಮಹಿಳೆಯರು, ಬೈಕ್ ಸವಾರರು, ವಿದ್ಯಾರ್ಥಿಗಳು ಸೇರಿದಂತೆ ಹೆಣ್ಣು ಮಕ್ಕಳು ನಿತ್ಯ ಮೂಗು ಮುರಿದು ಓಡಾಡ್ತಿರ್ತಾರೆ. ಆದ್ರೆ ಈ ಗಲೀಜು ನೀರು ಒಂದು ತಿಂಗಳಿಂದ ಈ ಸಾರ್ವಜನಿಕ ರಸ್ತೆಯಲ್ಲಿ ಚೆಲ್ಲಾಟವಾಡ್ತಿದೆ. ಎಸ್, ಈ ಸ್ಟೋರಿ ಎಲ್ಲಿ ಅಂತೀರಾ? ಇದು chikkaballapura ನಗರದ ಹದಿನೈದನೇ ವಾರ್ಡಿನ ಜನರ ನಿತ್ಯ ಗೋಳು. ಬಿಬಿ ರಸ್ತೆಯ ಶನಿ ಮಹಾತ್ಮ ದೇವಾಲಯದ ಎದುರಿರುವ ಹೈಫೈ ಬಾರ್ ಪಕ್ಕದಲ್ಲೇ ಈ ಕರ್ಮಕಾಂಡ ಕಣ್ರಿ. ಇದು ಯಾರು ಈ ಗಲೀಜು ನೀರು ಬಿಟ್ಟಿದ್ದಾರೆ ಅಂದ್ರೆ ಅದು ಬಾರ್ನಿಂದ ಬರ್ತಿರುವ ನೀರಾಗಿದೆ. ಇತ್ತ ನಗರಸಭೆ ಅಧಿಕಾರಿಗಳು ಗಮನ ಹರಿಸದೆ, ಅತ್ತ ಬಾರ್ ಸಿಬ್ಬಂದಿಗಳು ಉಪಟಳಕ್ಕೆ ಮಾಲೀಕನೋ ಕ್ಯಾರ ಎನ್ನದೆ ಇರೋದು ಈ ಬಡಾವಣೆಯ ಸಾರ್ವಜನಿಕರ ಆರೋಗ್ಯದಲ್ಲಿ ಈಗ ಹಾನಿ ಉಂಟಾಗುವ ಸಾಧ್ಯತೆಗಳಿದ್ದು ಬಡಾವಣೆಯ ಜನರು ರೊಚ್ಚಿಗೆದ್ದಿದ್ದಾರೆ.
ಅವ್ರು ಹೋಗಿ ಹೇಳಿದ್ದಕ್ಕೆ ಏನಂದ್ರು?
ಸರ್. ಹೋಗಿ ಹೇಳಿದ್ದಕ್ಕೆ ಹಿಂಗೆ ಹಿಂಗೆ ಅಂತವ್ರೆ ಅವ್ರು. ನೀವು ಯಾವ ಯಾರಿಗೆ ಬೇಕಾದರೆ ಕಂಪ್ಲೇಂಟ್ ಹೋಗಿ ಮಾಡ್ಕೊ ಹೋಗಿ ಅಂತವ್ರೆ ಅವರು. ಹಾಂ, ಅದಕ್ಕೆ ಸರ್ ರಸ್ತೆಗೂ ಪ್ರಾಬ್ಲಮ್ ಸರ್.
ಅಲ್ಲಿ ರಸ್ತೆಗೆ ಏನೋ ಪ್ರಾಬ್ಲಮ್ ಆಗ್ತಿದೆಯಾ?
ಅಲ್ಲೆಲ್ಲ ನೀರು ಬಂದರೆ ಗಾಡಿಗಳು ಸರ್ ಹೆಂಗೆ ಹೋಗ್ತಾರೆ? ಹುಡುಗರೆಲ್ಲ ಹೆಂಗೆ ಹೆಂಗೆ ಹೋಗ್ತಾರೆ ಸರ್? ಟೂ ವೀಲರ್ ಹೋಗೋಕ್ಕೂ ಆಗಲ್ಲ ಅಲ್ಲಿ. ಆ ಗಲೀಜಿದ್ರೆ ಆಗುತ್ತಾ ಹೋಗೋಕ್ಕೆ? ಆಗಲ್ಲ ಆ ಥರ.
ಸ್ಕೂಲ್ ಬಸ್ಸುಗಳು, ಟೂ ವೀಲರ್ಗಳು.
ಹಾಂ ಸರ್, ಟೂ ವೀಲರ್ಗಳೆಲ್ಲ ಐತೆ. ಇನ್ನೂ ಅಲ್ಲಿ ಇದು ಮುದ್ದೇನಹಳ್ಳಿಯಲ್ಲಿ ಹಾಸ್ಪಿಟ್ಲ್ ಐತಲ್ಲ, ಅಲ್ಲಿ ಅವ್ರಿಗೆ ಬಾಡಿಗೆ ಕೊಟ್ಟಿದ್ವಿ ಆ ಕಡೆ ಎಲ್ಲ. ಅವ್ರ ಹುಡುಗರೆಲ್ಲ ಹೋಗೋಕ್ಕೆ ಈ ಈ ಕಡೆಯಿಂದ ಹೋಗೋಕ್ಕಾಗಲ್ಲ, ಅವರು ಈ ಕಡೆಯಿಂದ ಬರ್ತಾರೆ.
ಈ ಕಡೆನೇ.
ದಾರಿ ಇರೋದು ಇದೇ ಮೈನ್, ಇಲ್ಲಿಂದಾನೇ ಬರ್ಬೇಕು ಅವರು. ಇವಾಗ ಗಲೀಜೆಲ್ಲ ಇದ್ದರೆ ಎಲ್ಲಿಂದ ಬರ್ತಾರೆ ಸರ್ ಅವರು? ಆ ಕಡೆಯಿಂದ ಬರ್ತಾವ್ರೆ. ನೈಟ್ ಎಲ್ಲ ಆ ಕಡೆಯಿಂದಾನೇ ಹೋಗ್ತಾರೆ ಅವರು. ದಾರಿ ಇರೋದು ಇಲ್ಲೇ ಹೋಗ್ತಾರೆ ಸರ್.
ನಗರಸಭೆಯವ್ರಿಗೆ ಏನು ಕಂಪ್ಲೇಂಟ್ ಮಾಡಿಲ್ಲ ನಗರಸಭೆಯವರು?
ನಗರಸಭೆಯವ್ರಿಗೂ ನಮ್ಮ ಯಜಮಾನ್ ಅದೇ ಫೋನ್ ಮಾಡಿದ್ರಂತೆ ಅವ್ರಿಗೆ. ಅವರು ಬರ್ತೀನಿ ಬರ್ತೀನಿ ಅಂತ ಯಾರು ಬರಲಿಲ್ಲ ಈ ಕಡೆಗೆ.
ಇವಾಗೇನೋ ಬರ್ತೀನಿ ಅಂತ ಅವ್ರಂತೆ ಇವಾಗ.
ಇನ್ನೂ ದಿನ ಬೆಳಗಾದ್ರೆ ಪಕ್ಕದಲ್ಲೇ ಇರುವ ನಿವಾಸಿಗಳಿಗೆ ಈ ತ್ಯಾಜ್ಯ ನೀರು ತುಂಬಾ ಕಿರಿಕಿರಿಯನ್ನುಂಟು ಮಾಡಿದ್ದು, ಭಯಾನಕ ಸೊಳ್ಳೆಗಳ ಕಾಟದಿಂದ ಆರೋಗ್ಯದಲ್ಲಿ ಏರುಪೇರು ಆಗ್ತಿದೆ ಅಂತ ಬಡಾವಣೆಯ ಜನರು ಅಳಲಾಗಿದೆ. ಕೊಚ್ಚೆಯಿಂದ ಸೊಳ್ಳೆ ಉತ್ಪತ್ತಿಯಾಗ್ತಾ ಇದೆ. ಪಕ್ಕದ ಬಾರ್ ಮತ್ತು ಲಾಡ್ಜ್ನಿಂದ ಅವರನ್ನು ಸಾರ್ವಜನಿಕರು ಕೇಳಲಾಗಿ, ನೀವು ಯಾರಿಗೆ ಬೇಕಾದರೂ ಹೇಳಿ, ನಾವು ಈ ನೀರನ್ನು ಇಲ್ಲಿಯೇ ಬಿಡ್ತೇವೆ ಅಂತ ಅರ್ಥದಲ್ಲಿ ಸಾರ್ವಜನಿಕರ ಮಾತಿಗೆ ಕ್ಯಾರೆ ಅಂತ ಇಲ್ವಂತೆ. ಆದರೆ ಅವರ ಧೈರ್ಯವಾದರೂ ಯಾರು ಎಂಬುದು ಸಾರ್ವಜನಿಕರ ಎದುರು ಬಯಲಾಗಬೇಕಾಗಿದೆ. ಆಡಳಿತಾಧಿಕಾರಿಗಳು ಯಾಕೆ ಈ ಮೌನ ಎಂಬುದು, ಯಾರ ಒತ್ತಡಕ್ಕೆ ಅಧಿಕಾರಿ ವರ್ಗ ಮಣಿತಿದ್ದಾರೆ ಎಂಬುದು ನಿಗೂಢವಾದ ಅನುಮಾನ ಜನಮಾನಸದಲ್ಲಿ ದಟ್ಟವಾಗಿ ಹರಡಿದೆ. ಅಧಿಕಾರಿಗಳೇ ಇಂಥ ಅನರ್ಮೂಲ್ಯ ವಾತಾವರಣ ನಿರ್ಮಿಸ್ತಾ ಇರುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸಿ ಸಾರ್ವಜನಿಕರ ನೈರ್ಮಲ್ಯಕ್ಕೆ ಕೈ ಜೋಡಿಸಬೇಕು ಅಂತ ಸಾರ್ವಜನಿಕರ ಆಕ್ರೋಶವಾಗಿದೆ.
ಟಾಯ್ಲೆಟ್ ನೀರೆಲ್ಲ ಆಚೆಗೆ ಬಿದ್ದಿದ್ಯಾ ಹೆಂಗೆ?